2013ರಲ್ಲಿ ಕ್ವೀನ್ಸ್ಲ್ಯಾಂಡ್ನ ಮ್ಯೂಸಿಯಂನ ಅಸೋಸಿಯೇಟ್ ಪ್ರೊಫೆಸರ್ ಆಗಿದ್ದಂಥ ಡಾಕ್ಟರ್ ಆಂಡ್ರೂ ಸ್ಟ್ರಾಸ್ ರವರಿಗೆ ಚೇಳಿನ ಒಂದು ಪಳೆಯುಳಿಕೆ ಸಿಕ್ಕಿತ್ತು. ಇದು ಸಾಧಾರಣವಾಗಿ ಕಾಣುವ 1 ಅಥವಾ 2 ಇಂಚಿನ ಸಣ್ಣ ಚೇಳಿನ ಪಳೆಯುಳಿಕೆ ಅಲ್ಲ, ಬದಲಾಗಿ ಒಂದು ನಾಯಿಯಷ್ಟು ದೊಡ್ಡದಾದ ಮತ್ತು ಭಯಂಕರವಾದ ಜೀವಿಯ ಪಳೆಯುಳಿಕೆಯಾಗಿತ್ತು. ವಾಸ್ತವವಾಗಿ ಆ ಕಾಲದಲ್ಲಿ ಬೆಕ್ಕಿನಷ್ಟು ದೊಡ್ಡದಾದ ಜೇಡಗಳು, ವಿಚಿತ್ರವಾದ ಉದ್ದನೆಯ ಜಿರಳೆಗಳು, ಆನಾಕೊಂಡದಷ್ಟು ದೊಡ್ಡದಾದ ಎರೆಹುಳುಗಳು ಮತ್ತು ಹದ್ದಿನಷ್ಟು ದೊಡ್ಡದಾದ ಡ್ರ್ಯಾಗನ್ ಫ್ಲೈಗಳು ಕೂಡ ಭೂಮಿಯ ಮೇಲೆ ವಾಸ ಮಾಡ್ತಾ ಇದ್ವು. ಈ ಪಳೆಯುಳಿಕೆಗಳ ಕಾರ್ಬನ್ ಡೇಟಿಂಗ್ ಮಾಡಿದಾಗ ತಿಳಿದು ಬಂದಂತಹ ವಿಷಯವೇನೆಂದರೆ, ಇವು ಮನುಷ್ಯರು ಮತ್ತು ಡೈನೋಸರಸ್ಗಳಿಗಿಂತ ಕೋಟ್ಯಾಂತರ ವರ್ಷಗಳಷ್ಟು ಹಳೆಯದಾಗಿದ್ದವು. ಅಂದರೆ ಡೈನೋಸರ್ಗಳಿಗಿಂತ ಮೊದಲೇ ಒಂದು ಪ್ರಪಂಚವಿತ್ತು. ಅಲ್ಲಿ ದೈತ್ಯ ಕೀಟಗಳು ಆಳ್ವಿಕೆ ನಡೆಸ್ತಾ ಇದ್ವು. ಹಿಂದಿನಿಂದ ಸುಮಾರು 600 ಮಿಲಿಯನ್ ಅಂದರೆ 60 ಕೋಟಿ ವರ್ಷಗಳ ಹಿಂದೆ ನಮ್ಮ ಭೂಮಿ ಬಾಹ್ಯಾಕಾಶದಿಂದ ನೋಡಲು ಈಗಿನಂತಿರಲಿಲ್ಲ. ಬದಲಿಗೆ ಭೂಮಿಯ ಮೇಲಿನ ಎಲ್ಲಾ ಖಂಡಗಳು ಒಂದಕ್ಕೊಂದು ಅಂಟಿಕೊಂಡಿದ್ದುವು. ಅಂದರೆ ಪಾಂಜಿಯಾಕ್ಕಿಂತಲೂ ಮೊದಲು ಪನ್ನೋಟಿಯಾ ಎಂಬ ಬೃಹತ್ ಸೂಪರ್ ಕಾಂಟಿನೆಂಟ್ ಇತ್ತು. ಆ ಸಮಯದಲ್ಲಿ ಭೂಮಿಯ ಮೇಲೆ ನೆಲವು ಸಂಪೂರ್ಣವಾಗಿ ಬಂಜರು ಭೂಮಿಯಾಗಿತ್ತು. ಯಾವುದೇ ಪ್ರಾಣಿಗಳಾಗಲಿ ಅಥವಾ ಮರಗಳಾಗಲಿ ಇರಲಿಲ್ಲ. ಇದಕ್ಕೆ ಕಾರಣವೇನೆಂದರೆ ಭೂಮಿಯ ವಾತಾವರಣ. ಆಗ ಭೂಮಿಗೆ ವಾತಾವರಣವಿದ್ದರೂ ಕೂಡ ಅದರಲ್ಲಿ ಓಝೋನ್ ಪದರ ಇರಲಿಲ್ಲ. ಇದರಿಂದಾಗಿ ಸೂರ್ಯನಿಂದ ಬರುವಂತಹ ಹಾನಿಕಾರಕ UV race ನೇರವಾಗಿ ಭೂಮಿಯನ್ನು ತಲುಪ್ತಾ ಇದ್ವು. ಇದರಿಂದಾಗಿ ನೆಲದ ಮೇಲೆ ಯಾವುದೇ ಜೀವ ಹುಟ್ಟಲು ಸಾಧ್ಯವಾಗ್ತಾ ಇರಲಿಲ್ಲ. ಒಂದು ವೇಳೆ ಯಾವುದಾದರೂ ಜೀವ ಹುಟ್ಟಲು ಪ್ರಯತ್ನ ಪಟ್ಟರೂ ಕೂಡ ಈ ಕಿರಣಗಳು ಅದನ್ನು ನಾಶ ಮಾಡ್ತಾ ಇದ್ವು. ಅದೇ ರೀತಿ ಬಂಜರು ಭೂಮಿಯಲ್ಲಿ ಜೀವನ ಸಾಧ್ಯವಿಲ್ಲದಿದ್ದರೂ ಕೂಡ ನೀರಿನಲ್ಲಿ ಪಾಚಿ ರೂಪದಲ್ಲಿ ಜೀವ ಬೆಳೆಯಲು ಪ್ರಾರಂಭ ಆಯಿತು. ಈ ಪಾಚಿಯು ತನಗೆ ಶಕ್ತಿಯನ್ನು ಪಡೆಯಲು ಫೋಟೋಸಿಂಥೆಸಿಸ್ ಅಂದರೆ ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆಯನ್ನು ಬಳಕೆ ಮಾಡ್ತಾ ಇತ್ತು. ನಮಗೆಲ್ಲ ತಿಳಿದಿರುವಂತೆ ಫೋಟೋಸಿಂಥೆಸಿಸ್ನ ಉಪ ಉತ್ಪನ್ನವೇ ಆಮ್ಲಜನಕ, ಅಂದರೆ ಆಕ್ಸಿಜನ್. ಸೊ ನೀರಿನಲ್ಲಿ ಪಾಚಿಗಳ ಸಂಖ್ಯೆ ಹೆಚ್ಚಾದಂತೆ ಆಮ್ಲಜನಕದ ಮಟ್ಟ ಕೂಡ ವೇಗವಾಗಿ ಏರತೊಡಗಿತು. ಆಮ್ಲಜನಕವು ನೀರಿಗಿಂತ ಹಗುರವಾದ ಅನಿಲವಾದ್ದರಿಂದ ಅದು ಸಮುದ್ರದ ಮೇಲ್ಮೈನಿಂದ ವಾತಾವರಣಕ್ಕೆ ಬಂದು ಸೇರಿಕೊಂಡಿತ್ತು. ಕಾಲಕ್ರಮೇಣ ಜೀವ ವಿಕಾಸಗೊಂಡು ಏಕಕೋಶ ಜೀವಿಗಳು ಬಹುಕೋಶ ಜೀವಿಗಳಾಗಿ ಬದಲಾದವು. ಹಾಗಾಗಿ ಸುಮಾರು 530 ಮಿಲಿಯನ್ ವರ್ಷಗಳ ಹಿಂದೆ ಕ್ಯಾಂಬ್ರಿಯನ್ ಎಕ್ಸ್ಪ್ಲೋಷನ್ ಎಂಬ ಕಾಲಘಟ್ಟದಲ್ಲಿ ಸಮುದ್ರದಲ್ಲಿ ಆರ್ಥೋಪಾಡ್ಸ್, ಮೊಲಾಸ್ ಮತ್ತು ಸ್ಪಂಜಿನಂಥ ಜೀವಿಗಳು ಹುಟ್ಟಿಕೊಂಡವು. ಇದೇ ಸಮಯದಲ್ಲಿ ಬೇಟೆಗಾರ ಮತ್ತು ಬೇಟೆಯಾಡುವ ಪ್ರಾಣಿಗಳ ಆಹಾರ ಸರಪಳಿ ಕೂಡ ಶುರುವಾಯಿತು. ಸಮುದ್ರದ ತಳದಲ್ಲಿ ಟ್ರೈಲೋಬೈಟ್ಸ್ ಅಂದರೆ ಏಡಿಗಳಂತೆ ಕಾಣುವಂಥ ಜೀವಿಗಳು ವಾಸ ಮಾಡ್ತಾ ಇದ್ವು. ಇವುಗಳನ್ನು ದೈತ್ಯ ಸಿಗಡಿಗಳು ಮತ್ತು 200 ಸೆಂಟಿಮೀಟರ್ಗಳಷ್ಟು ಅಂದರೆ ಸುಮಾರು 6 ಅಡಿ ಎತ್ತರದ ದೊಡ್ಡ ದೊಡ್ಡ ಜೀವಿಗಳು ಬೇಟೆಯಾಡ್ತಾ ಇದ್ವು. ಆರಂಭದಲ್ಲಿ ಸಮುದ್ರದಲ್ಲಿ ಟ್ರೈಲೋಬೈಟ್ಸ್ನಂಥ ಜೀವಿಗಳಿದ್ದವು. ಆದರೆ ಸುಮಾರು 450 ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಯ ವಾತಾವರಣದಲ್ಲಿ ಓಝೋನ್ ಲೇಯರ್ ಸಂಪೂರ್ಣವಾಗಿ ತಯಾರಾಯಿತು. ಇದರಿಂದಾಗಿ ಸೂರ್ಯನ ಹಾನಿಕಾರಕ ಕಿರಣಗಳು ತಡೆಯಲ್ಪಟ್ಟವು ಮತ್ತು ಜೀವಿಗಳು ನೀರಿನಿಂದ ಭೂಮಿಯ ಮೇಲೆ ಬರಲು ಸಾಧ್ಯವಾಯಿತು. ಇನ್ನು ಆ ಸಮಯದಲ್ಲಿ ಸಮುದ್ರದಲ್ಲಿ ಬೇಟೆಗಾರರ ಸಂಖ್ಯೆ ಹೆಚ್ಚಾಗಿತ್ತು ಮತ್ತು ಅದು ಇಂದಿನ ಗ್ರೇಟ್ ವೈಟ್ ಶಾರ್ಕ್ಗಿಂತಲೂ ದೊಡ್ಡದಾಗಿದ್ದವು. ಹಾಗಾಗಿ ಇವುಗಳಿಂದ ತಪ್ಪಿಸಿಕೊಳ್ಳಲು ಕೆಲವು ಪ್ರಾಣಿಗಳು ಭೂಮಿಯ ಕಡೆಗೆ ವಲಸೆ ಬಂದವು. ಆರ್ಥೋಪಾಡ್ಸ್ ಮತ್ತು ಸರೀಸೃಪಗಳು ಭೂಮಿಯ ಮೇಲೆ ತಮ್ಮ ತಮ್ಮ ಹೊಸ ಪ್ರಪಂಚವನ್ನು ಕಟ್ಟಲು ಶುರು ಮಾಡಿಕೊಂಡವು.
ನಂತರ ಸಸ್ಯಗಳು ಭೂಮಿಯಲ್ಲಿ ವೇಗವಾಗಿ ಬೆಳೆದವು. ಫಂಗಸ್ನಿಂದ ಸಣ್ಣ ಗಿಡಗಳು, ನಂತರ 100 ಅಡಿ ಎತ್ತರದ ಮರಗಳು ಬೆಳೆದು ದೊಡ್ಡದಾದ ಕಾಡುಗಳು ನಿರ್ಮಾಣವಾದವು. ಈ ಕಾಲವನ್ನು ಕಾರ್ಬೋನಿಫೆರಸ್ ಪೀರಿಯಡ್ ಎಂದು ಕರೆಯುತ್ತಾರೆ. ಈ ಕಾಲದಲ್ಲಿ ಮರಗಳು ಸತ್ತಾಗ ಅವುಗಳನ್ನು ಕೊಳೆಯುವಂತೆ ಮಾಡುವಂತಹ ಬ್ಯಾಕ್ಟೀರಿಯಾಗಳು ಇನ್ನೂ ಹುಟ್ಟಿರಲಿಲ್ಲ. ಆದ್ದರಿಂದ ಸತ್ತ ಮರಗಳ ಮೇಲೆ ಮಣ್ಣು ಸಂಗ್ರಹವಾಗಿ ಅವು ಭೂಮಿಯ ಆಳಕ್ಕೆ ಕುಸಿಯತೊಡಗಿದವು. ಅಲ್ಲಿನ ಅಧಿಕ ಒತ್ತಡ ಮತ್ತು ತಾಪಮಾನದಿಂದಾಗಿ ಈ ಮರಗಳು ಕೋಲ್, ಅಂದರೆ ಕಲ್ಲಿದ್ದಲಾಗಿ ಬದಲಾದವು. ಸೊ ನಾವು ಇಂದು ಬಳಕೆ ಮಾಡುವಂಥ ಕಲ್ಲಿದ್ದಲು ಅಂದಿನ 360 ಮಿಲಿಯನ್ ವರ್ಷಗಳ ಹಳೆಯ ಮರಗಳ ಪಳೆಯುಳಿಕೆಗಳೇ ಆಗಿವೆ. ವಿಶೇಷವೇನೆಂದರೆ ಈ ಮರಗಳ ಪಳೆಯುಳಿಕೆಯಲ್ಲಿ ಟ್ರೀ ರಿಂಗ್ಸ್, ಅಂದರೆ ಮರದ ವಯಸ್ಸನ್ನು ಸೂಚಿಸುವಂಥ ಉಂಗುರಗಳು ಕಂಡುಬಂದಿಲ್ಲ. ಇದರರ್ಥ ಅಂದಿನ ವಾತಾವರಣದಲ್ಲಿ ಋತುಗಳು ಬದಲಾಗ್ತಾ ಇರಲಿಲ್ಲ. ಅಂದರೆ ವರ್ಷವಿಡೀ ಒಂದೇ ರೀತಿಯ ಹವಾಮಾನವಿರ್ತಾ ಇತ್ತು. ಹಾಗಾದರೆ ಕೀಟಗಳು ಏಕೆ ಇಷ್ಟು ದೈತ್ಯಾಕಾರವಾಗಿದ್ದವು? ಆ ಸಮಯದಲ್ಲಿ ಕೀಟಗಳು ಕುದುರೆಯಷ್ಟು ಅಥವಾ ಹದ್ದಿನಷ್ಟು ದೊಡ್ಡದಾಗಿ ಬೆಳೆಯಲು ಮುಖ್ಯ ಕಾರಣವೇ ಆಮ್ಲಜನಕ. ಕೀಟಗಳಿಗೆ ನಮ್ಮಂತೆ ಲಂಗ್ಸ್ ಇರುವುದಿಲ್ಲ, ಅಂದರೆ ಶ್ವಾಸಕೋಶ ಇರುವುದಿಲ್ಲ. ಅವುಗಳು ತಮ್ಮ ದೇಹದಲ್ಲಿರುವಂಥ ರಂಧ್ರಗಳ ಮೂಲಕವೇ, ಅಂದರೆ ಸ್ಪಿರಾಕಲ್ಸ್ಗಳ ಮೂಲಕವೇ ಉಸಿರಾಡುತ್ತವೆ. ಇನ್ನು 300 ಮಿಲಿಯನ್ ವರ್ಷಗಳ ಹಿಂದೆ ವಾತಾವರಣದಲ್ಲಿ ಆಮ್ಲಜನಕದ ಪ್ರಮಾಣ ಈಗಿನಿಗಿಂತಲೂ 15% ಹೆಚ್ಚಿಗೆ ಇತ್ತು. ಸೊ ಈ ಹೆಚ್ಚು ಆಮ್ಲಜನಕ ಲಭ್ಯವಿದ್ದಂಥ ಕಾರಣ ಕೀಟಗಳ ದೇಹವೂ ಕೂಡ ಬೃಹತ್ ಗಾತ್ರಕ್ಕೆ ಬೆಳೆಯಲು ಸಾಧ್ಯವಾಯಿತು. ಉದಾಹರಣೆಗೆ ಮೆಗಾನ್ಯೂರಾ, ಇದು ಹದ್ದಿನಷ್ಟು ದೊಡ್ಡದಾದ ಡ್ರ್ಯಾಗನ್ ಫ್ಲೈ ಆಗಿತ್ತು. ಆರ್ಥ್ರೋಪ್ಲುಯರಾ, ಇದು ಕುದುರೆಯಷ್ಟು ಉದ್ದವಿದ್ದಂಥ ಒಂದು ಮಿಲಿಪೇಡ್. ಆದರೆ ಈ ದೈತ್ಯ ಜೀವಿಗಳ ಅಂತ್ಯ ಕೂಡ ಹತ್ತಿರವಾಗಿತ್ತು. ಇದನ್ನು ಪೆರ್ಮಿಯನ್ ಮಾಸ್ ಎಕ್ಸ್ಟಿಂಕ್ಷನ್ ಎಂದು ಕರೆಯುತ್ತಾರೆ. ಭೂಮಿಯ ಟೆಕ್ಟೋನಿಕ್ ಪ್ಲೇಟ್ಗಳ ಚಲನೆಯಿಂದಾಗಿ ಜ್ವಾಲಾಮುಖಿಗಳು ಸ್ಫೋಟಗೊಂಡವು. ಇದರಿಂದಾಗಿ ವಾತಾವರಣದಲ್ಲಿ ಸಲ್ಫ್ಯೂರಿಕ್ ಆಸಿಡ್ನಂತಹ ಮಳೆ ಸುರಿಯಲಾರಂಭಿಸಿತು. ಇದರಿಂದಾಗಿ ಆಗ ಜಗತ್ತಿನ 95% ಜೀವಿಗಳು ನಾಶವಾದವು. ಆಮ್ಲಜನಕದ ಮಟ್ಟ ಕುಸಿಯಿತು. ಬದುಕುಳಿದಂಥ ಕೀಟಗಳು ಕಾಲಕ್ರಮೇಣ ಗಾತ್ರದಲ್ಲಿ ಚಿಕ್ಕದಾಗತೊಡಗಿದವು. ದೊಡ್ಡ ಜೀವಿಗಳೆಲ್ಲ ನಾಶವಾದವು. ಆದರೆ ಚಿಕ್ಕ ಜೀವಿಗಳು ಬಚ್ಚಿಟ್ಟುಕೊಂಡು ತಮ್ಮ ಬದುಕನ್ನು ಉಳಿಸಿಕೊಂಡವು. ಇದೇ ಮುಂದೆ ಬೃಹತ್ ಆಕಾರದ ಡೈನೋಸರ್ಗಳ ಯುಗಕ್ಕೆ ನಾಂದಿ ಹಾಡಿತ್ತು. ಸೊ ಈ ರೀತಿ ಈ ಪಯಣ ನಿಜಕ್ಕೂ ಆಶ್ಚರ್ಯಕರವಾಗಿದೆ. ಕೇವಲ ಪ್ರೋಟೀನ್ ಮತ್ತು ಡಿಎನ್ಎಗಳಿಂದ ಆರಂಭವಾದಂಥ ಜೀವ ಇಂದು ಎಲ್ಲಿಗೆ ಬಂದು ನಿಂತಿದೆ ಎಂಬುದು ವಿಸ್ಮಯಕಾರಿಯಾಗಿದೆ. ಸರ್ವೈವಲ್ ಆಫ್ the fittest ಎಂಬ ತತ್ವದಂತೆ ಸಮಯ ಬದಲಾದಂತೆ ಪ್ರಕೃತಿಯು ಕೂಡ ಬದಲಾಗ್ತಾನೆ ಇರುತ್ತೆ. ಸೊ ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ವಿಜ್ಞಾನದ ಇಂಥ ಮತ್ತಷ್ಟು ವಿಷಯಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.